ಹಾಯ್ ಹಲೋ ಎಲ್ಲ ನಮಸ್ಕಾರ. ಏನ್ರಿಪ್ಪ ಅದು ವಿಡಿಯೋ ಅಂತಂದ್ರ ಬರೇ ಕಿತಾಪತಿ ವಿಡಿಯೋ. ಆ ಕಿತಾಪತಿ ಮಾಡಾಕ್ ಬಂದೇವ್ರಿ. ಎದಕ್ ಬಂದಿ ವಿಡಿಯೋ ಮಾಡಾಕ? ರವಿಶಂಕರ್ ಬರ್ತಾನ ನನ್ನ ಮೈಯಾಗ.
ಸಾಹೇಬ್ರ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋ ಒಳಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನೈತಪ್ಪ ಅಂತ ಹೇಳಿದ್ರ ಕಿತಾಪತಿ ಭಾಳ ಸತ ಏನೇನೋ ಮಾಡ್ಯಾವ, ಇವತ್ತು ಹಂಗ ನಾರ್ಮಲ್ ವಿಡಿಯೋ ಮಾಡಾಕತ್ತೇವ.
ಕಿತಾಪತಿ ಕಿತಾಪತಿ
ಸೊ ಲಾಸ್ಟಿನ ಮಟ್ಟ ನೋಡ್ರಿ, ಎಂಜಾಯ್ ಮಾಡ್ರಿ, ಮತ್ತು ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಕಮೆಂಟ್ ಮಾಡ್ರಿ. ಬರ್ರಿ ಕಿತಾಪತಿ ನೋಡ್ರಿ ನಮ್ದು.
ನೋಡಂತ್ರ ಬರ್ರಿ. ನಾ ಜೀವನದಾಗ ಒಟ್ಟ ಎದುರುದಿಲ್ರಿ, ಯಾಕಂದ್ರ ನಮ್ ದೋಸ್ತಿ ನನ್ ಹಿಂದಿರ್ತಾನ್ರಿ. ಏ ಸಾಕ್ ಬರ್ಲಿ, ಹುಚ್ಚು ಬೇಡ ಬಾಯ್ ಕಡೆ ಬಾ. ನಿನ್ ಬಗ್ಗೆ ಒಂದ್ ಸ್ವಲ್ಪ ಚಲೋ ಚಲೋ ಡೈಲಾಗ್ ಹೇಳಕಟ್ಟ ಹುಚ್ಚು ಯಾಕತ್ತಿಯಲ್ಲ ನೀ. ಇವ ನೋಡ್ರಿ ನನ್ನ ಹಿಂದಿರೋ ನೋಡ್ರಿ, ಅದ ಇದು ಬುಸ್ಲು ಇದು ಬುಸ್ಲು. ಹ್ಮ್ ನೋಡ್ರಿ ಇಲ್ಲ ಫುಲ್ ಹವಾದಾಗ ಐತ್ರಿ.
ಸಾಕಾಯ್ತಾ?
ಹಂಗೆ ಹೇಳ್ಸಿಲ್ಲ
ಹಾ ನೋಡ
ಲೇ, ನಿನಗೆ ಬೇರೆ ಕಡೆ ಜಾಗನ ಸಿಕ್ಕಿಲ್ಲ ನೋಡ್ರಿ ಫ್ರೆಂಡ್ಸ್. ಇಂಥ ಡೇಂಜರ್ ಪ್ಲೇಸ್ನ್ಯಾಗ ಕರ್ಕೊಂಡ್ ಬಂದಾನ. ಸಕ್ಕ ರಾಡಿ ಐತ್ರಿ ಇಲ್ಲಿ. ನಾ ನೋಡ್ರಿ ಬಿಳೆ ಚಪ್ಪಲು ಬಿಳೆ ಪ್ಯಾಂಟ್ ಹಾಕೊಂಡ್
ಅಲ್ಲಿ ಮನೆ ಚಲೋ ಚಲೋ ಆಗಿ ಇದನ್ನ ವಿಡಿಯೋ ಮಾಡಕ್ ಬಂದೆ ಅಂದ್ರ ಇಂಥದ್ ಕರ್ಕೊಂಡ್ ಬಂದೆ ಇಲ್ಲಿ.
ನಿಂಗೆ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡ್ ಹೋಗ್ನ?
ಚಲೋ ಇದನ್ನ ವಿಡಿಯೋ ಮಾಡ್ತೇನೆ ಅಂತ ಕರ್ಕೊಂಡ್ ಬಂದಿಪ್ಪ. ಇಲ್ಲಿ ಬಂದು ನೋಡಿದ್ರೆ ಕೊಚ್ಚ ಕೊಚ್ಚಿರ್ ನೀರ್ ಐತಪ್ಪ ಇಲ್ಲಿ.
ಕೊಚ್ಚಿರಿ ಕೊಚ್ಚಿರಿ ಅಲ್ಲಿ ಕೊಚ್ಚಿರಿ ನೀರಂದ್ರ ನಂದ ಇದು ನಿಂಗೆ ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ ಕೊಡಾಕ ನಿನ್ಗೆ ಅದ್ರಾಗ ಹುಷಾರ್ ಮಾಡಿ ಕಸಾಕ.
ಅವ್ರ ಅಜ್ಜಂದದ
ಅಲ್ಲಿ ಹಿಂಗ್ ಮಾಡ್ರಿ ಹಂಗ ನೀ ಹಿಂಗ್ ಮಾಡ್ರಿ ಹಂಗ ನೀ ಹಿಂಗ್ ಮಾಡಿದ್ರ.
ಆ
ಏ ಹಾಗೇನ ಮಾಡು, ನೀ ಹಂಗ್ಯಾಕ
ನಡಿ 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 ನೀನು
ಬರ್ರಿ ಬರ್ರಿ.
ನಿನ್ನ ನಿನ್ನ ಹೋಟೆಲ್ ತುಂಬ ಹೋಗಿದೆ. ಕಾಣ ತಪ್ಪು ತಪ್ಪು ಟಿಕೆಟ್ ಕೊರಿ. ನಡಿ ನಡಿ. ಇದ್ರ ಹೇಳ್ತೀನಿ ಕೈ ನಡಿ. ಏ ಹೊಡಿ ಬಾ, ಹೊಡಿತೀನಿ ಬಾ.
ಏ ಹೊಡೀರಿ ಬಾಳೆ ಹೊಡೀರಿ.
ನೋಡ್ರಿಪ್ಪ ಇವ್ರೆಲ್ಲ ಹೊರ ಬಾ, ಹೊಡಿ ಬಾ. ನೀ ನಮ್ಮ ನಡಿ ನಡಿ.
ಏ
ಒಳ್ಳೆ ಅನುಮಾನ ಕೈ ಕೂಡ ಕೈ ಹಿಡಿದು ಹೇಳ್ತಾನೆ. ಟಿಕೆಟ್ ಅಂತೂ ತಗ್ಸಿರ್ರಿ. ಒಳಗೆ ಇನ್ನೂ ಇನ್ನೂ ಡೇಂಜರ್ ಡೇಂಜರ್ ಪ್ಲಸ್ ತೋರಿಸ್ತೇನೆ ರೀ. ಹಂಗೆಲ್ಲ ಮುಟ್ಟಬಾರ್ದು, ನಡೀಲಿ ನಡಿ ನಡಿ. ಇವು ಅದಾವಲ್ರಿ ಮುಳ್ಳು ಏನ್ರಿ, ಇವು ಮುಳ್ಳು ತೆಗ್ದೇವಂದ್ರ ಹಿಂಗದ ಸಿಕ್ಕೋತಾವ್ರಿ. ಇವೆಲ್ಲ ಫೈರ್ ಇವು. ಬರ್ರಿ ಇನ್ನು ಮುಂದೆ ತೋರಿಸ್ತಾನ ಬರ್ರಿ. ತಮ್ಮೇದಾಗ ಹೇಳ್ಬೇಕ, ತಮ್ಮೇದಾಗ ತಮ್ಮೇದಾಗ ಹೇಳ್ಬೇಕ ನಿಂಗ, ತಮ್ಮೇದಾಗ ಹೇಳ್ಬೇಕ ನಿಂಗ, ತಮ್ಮೇದಾಗ ಹೇಳ್ಬೇಕನ. ಬೆಂಕಿ ಹಾಕಿದೆ, ಬೆಂಕಿ ಹಾಕತಿ.
ಬೆಂಕಿ ಐತಿಲ್ಲ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಒಳಗ ಗೈಡ್ ಮಾಡಾಕತ್ತಾರ್ರಿ ನಮ್ಮ ಮಲ್ಲು ಮಾದರ್ ಅವ್ರ. ನಮ್ಗೆಲ್ಲಾ ಇದ ಹೊಲ ಮತ್ತೇನೇನ್ ತೋರ್ಸಾತಿರಿ?
ಹೊಲ ರೀ, ಮತ್ತು ಬಾಜು ಬೈಪಾಸ್ ರೀ, ಹಂಗ ಸಣ್ಣ ಪುಟ್ಟ ಕೆರೆ ಇರ್ತಾವ್ರಿ, ಕೆರೆಯಾಗ ಮೀನಾ ರೀ.
ಹಾ ರೀ. ಹಾ ಹಾ ಮತ್ತೆ ಏನೇನ್ ತೋರಿಸ್ತಾರ ನೋಡೋಣ ಬರ್ರಿ.
ಮತ್ತು
ಸೊ
ಮುಂದಿನ ಬಾಬಾ ಅದ ತೋರಿಸ್ತೀನಿ ಬರ್ರಿ.
ನಮ್ ಗೈಡ್ ಆಗ್ಯಾರ್ರಿ ಇವತ್ತು, ಎಲ್ಲಾ ಎಂಜಾಯ್ ಮಾಡಿಸ್ತಾರ್ರಿ.
ಹ್ಞೂ ಮಾಡ ಎಲ್ಲ ತೋರಿಸ್ತೀನಿ ಬರ್ರೋ.
ಮತ್ತೇನಾರ ತೋರಿಸ್ತೀರಿ?
ಏನು ನಾವು ನಮ್ಮ ಬಾ ಬಾ ನಡ್ರಿ ನಡ್ರಿ, ನಿಂದ್ರಿ ನಿಂದ್ರಿ, ಅಟ್ರು ಇಲ್ಲೇ ನಿಂದ್ರಿ.
ಹಾ, ನ- ನಡ್ರಿ. ಹಾ ರೀ.
ನಿಮ್ಮ ನಿಮ್ಮ ಹೆಸರು ಹೇಳ್ರಿ, ಯಾಕಂದ್ರೆ ನೀವು ಏಯ್ ನಿಮ್ಮ
ಹಾ ರೀ. ಹಾ ಹಾ ರೀ.
ನಿಮ್ಮ ಯಾಕಂದ್ರೆ I D card ಅಂತೂ ಇಸ್ಕೊಂಡಿಲ್ಲ, ನಿಮ್ಮನ್ನ ತಾಯಿ ಕಾರ್ಡನ್ನು ಇಸ್ಕೊಂಡಿಲ್ಲ,
ಹಾ ರೀ. ತಾಯಿ ತಾಯಿ ಕಾರ್ಡ್ ನಮ್ದಿಲ್ರಿ, ನಮ್ದು
Aadhaar card Aadhaar card Aadhaar card ಇಸ್ಕೊಂಡಿಲ್ಲ.
ಹಾ Aadhaar card ರೀ. ಹಾ ರೀ.
ಮತ್ತ ಏನ ಮರ್ನು ತರದು ಏನು ಇಸ್ಕೊಂಡಿಲ್ಲ ನಿಮ್ಮ?
ಏ ಆಮೇಲೆ ಸತ್ತಿಲ್ರಿ ನಾವ್ ಇನ್ನೂ ಮರಣ ತರ ಎಲ್ಲಿದ್ರಿ? ಏನ್ರಿ ಹ್ಯಾಂಗ ಮಾತಾಡತ್ತೀರಿ?
ಅಲ್ಲೋ ಮರ, ರೇಷನ್ ಏ ರೇಷನ್ ಕಾರ್ಡ್
ಏ ರಾಸಾಗ್ರಲ್ಲ, ನೀವ್ ಹ್ಯಾಂಗ ಮಾತಾಡ್ತೀರಿ?
ಏ
ಕಾಮಿಡಿ ಮಾಡ್ಬಿಟ್ಟ.
ರೇಷನ್ ಕಾರ್ಡ್ ಏನ್ ಕೇಳಿಲ್ಲ.
ಹಾ
ಒಂದಾರ ಏನ್ರ ಇಲ್ಲಿ ಹಾವು ಪಾವು ಕಡ್ದು, ಸಿಂಹ ಪಮ್ಮ ಹಿಡ್ದು, ಮತ್ತ ಆಮಿ ಏಡಿ ಪಾಡಿ ಕಡದು ನೀವು ಸತ್ತಿರಿ ನಮ್ಗೆ ಸಂಬಂಧ ಇಲ್ಲ.
ಹಾ. ಏ ಇವ್ ಜಿಮೇದಾರಿ ಜಿಮೇದಾರಿ ಇವನ್ ತಗೋತಾನ್ರಿ.
ಅಲ್ಲಿ ಒಂದ್ ಸ್ವಲ್ಪ ಅದ ಸತ್ತರೆ ಯಾರು ಜವಾಬ್ದಾರಿ ಇಲ್ಲ, ಇನ್ನು ಅವ್ನ ಮ್ಯಾಗ ಹಾಕೋರ ನೀವು. ಅಲ್ಲಿ ಹೋಗ್ರಿ, ಅಲ್ಲಿ ಕ್ಯಾಮ್ರಾ ಮುಂದೆ ಹೋಗಿ ಬಡ ಬಡ ನನ್ನ ಹೆಸರು ನಿಮ್ಮ ನಿಮ್ಮ ಹೆಸರು ಹೇಳ್ರಿ.
ಹಾ ರೀ. ಮೊದಲ್ ನಿಮ್ಮ ಹೆಸರು ಹೇಳ್ರಿ ನೀವು.
ನನ್ನ ನನ್ನ ಹೆಸರು ರೀ ಮಲ್ಲಪ್ಪ ರೀ. ನಾ ಇವು ಇದಕ್ಕೆ ಗೈಡ್ ರೀ, ನಾ ಇವ್ರಿಗೆಲ್ಲ ತೋರ್ಸಾತೇನ್ರಿ. ಹ್ಮ್
ನನ್ನ ಹೆಸರು ಅಜ್ರೂರಿ, ಅಜ್ರೂರಿ. ನಾ ಇವ್ರ ಕೂಡ ಬಂದೇನ್ರಿ, ಅಟ್ಟೂರ್ ಕೂಡ.
ಹ್ಮ್ ಬರ್ರಿ ಬರ್ರಿ, ಬಡ ಬಡ ಹೇ ಬರ್ರಿ.
ಹಾ, ಹೇಳ್ರಿ ಪಟ ಪಟ ಹೇಳ್ರಿ.
ನನ್ನ ಹೆಸರು ಶೇಖರ್ ರೀ. ಇಲ್ಲಿ ಅದ್ರ ಕೊಡ್ ಬಂದೇನ್ರಿ.
ಹ್ಮ್ ಇತ್ತ ಬರ್ರಿ.
Two hours later.
ಮುಂದೆ ಏನೇ ನೋಡೋರ.
ಏನ್ ತೋರಿಸ್ತೀರಿ ನೀವು?
ಫೋನ್ ಯಾಕೆ ತೆಗಿ ಫೋನ್ ಯಾಕೆ ತೆಗಿದಿ? ಫೋನ್ ನೋಡಕ್ ಬಂದಿರಿ ಏನಿಲ್ಲ, ನೇಚರ್ ನೋಡಕ್ ಬಂದಿರಿ?
ಏ ನಿಮ್ಗೆ ಕೆಟ್ಟ ಸತ ಹೇಳ್ಬೇಕ್ಲೇ ಸರ್, ಸ್ವಲ್ಪ ಸ್ಟ್ರಾಂಗ್ ಅದಾರ ಅಂತೇಳಿ ನೆಟ್ಗೆ ನಿಂದ್ರಾಗ.
ಹಾ
ಏ ಬಾಯ್ ಬಾ ಬಾಯ್ ಬಂದ್ ಮಾಡು. ಬಾಯ್ ಬಾಯ್ ಬುಟ್.
ಏ ಏ ನೀ ಇದಕ್ಕೆ ಎದಕ್ ಬಂದೀನಿ? ಹಾ ಮಾಸ್ತರ್ ನೀನ?
ಏ ಇಲ್ರಿ.
ಅಲ್ಲ, ಸ್ಟೂಡೆಂಟ್ ಆಗಿ ಮಾಸ್ತರ್ ಅವಾಜ್ ಭಾಳ ಮಾಡಕತ್ತಿಯಲ್ಲ, ತಪ್ಪಾತಂದ್ರ ತಂಬ.
ಏ ತಪ್ಪಾಯ್ತ್ರಿ ಸರ್, ಚಪ್ಪಲಿ ತಗೋರಿ. ಏ ಬ್ಯಾಡ್ರಿ, ಇರ್ಲಿ.
ಮತ್ತೆ ಹಾ ಹಂಗೆ ಬಾ ದಾರಿಗೆ.
ಇವ್ ನೋಡ್ರಿ, ಬಾಳ ಹಾರಾಡತ್ತ ನೋಡ್ರಿ.
ಏಯ್ ಹಾಲು ಮುಚ್ಚ, ಹಾಲು ಮುಚ್ಚ, ಅಲ್ಲಿ ಅಲ್ಲಿಗೆ ಬಿಗಿತೀನಿ, ಅಲ್ಲಿಗೆ ಬಿಗಿತೀನಿ, ಹಾಲು ಮುಚ್ಚ.
ಇವ್ ನೋಡ್ರಿ ಬಾಯ್ ತಗಾತ ನೋಡ್ರಿ.
ಮುಂದೆ ಏನೇನ್ ನೋಡ್ಬೇಕು ಅನ್ಸತ್ತೈತಿ?
ಎಲ್ಲಾರು ಎಲ್ಲಾ ನೋಡ್ತೇವ್ರಿ.
ಹೆಂಗೈತಿ ನೇಚರ್?
ಚಲೋ ಚಲೋ ಐತ್ರಿ.
ಕಿರಾತಕ ಮೂವಿ ಇಲ್ಲೇ ಆಗೈತಿ ಏನ?
ಹಾ ರೀ, ಆಗೈತ್ರಿ.
ಅಧ್ಯಕ್ಷ ಪಿಕ್ಚರ್ ಮೂವಿನೂ ಇಲ್ಲೇ ಆಗೈತಿ.
ಹಾ ರೀ.
ಅಧ್ಯಕ್ಷ ಟು ಪಿಕ್ಚರ್ ಆಗೈತಿ ಗೊತ್ತ?
ಹಾ ರೀ.
ಅದ್ರಾಗ ಯಾವ್ದೋ ಹಾಡು ಬರ್ತೈತಲ್ಲ ಅದ, ನೀನೇನೇ ಬೇಕಿಲ್ಲ
ಮುಂಗಾರು ಮಳೆ
ನನಗೆ ನೀನು ನಿನಗೆ
ಹಾ ನನಗೆ ನೀನು ನಿನಗೆ ನಾನು, ಆ ಹಾಡಿನ ಫಿಲ್ಮ್ ಇಲ್ಲೇ ಆಗೈತಿ.
ನಿನಗೆ ನಾನು. ಇಲ್ಲೇನ್ರಿ ನಾವ್ ನೋಡ್ಬೋದ್ರಿ ಅಲ್ಲಿ
ಹಾ ರೀ,
ಅದು
ಹೋಗಿ.
ಅದನ್ನು ತೋರಿಸ್ತೇನೆ.
ಉಪಾಧ್ಯಕ್ಷ ರೀ ಅದ.
ಆ ಓದ ಉಪಾಧ್ಯಕ್ಷ
ಹಾ ರೀ.
ನೀ ಅಧ್ಯಕ್ಷ ಅಧ್ಯಕ್ಷ ಏ ನೀ ಹೇಳಿ.
ನೀ ಭಾಳ ಶನಿ ಆಗ್ಬೇಡ ಏನ. ದುಬದಾಗ ಹೇರಿನಿ ಅಂದ್ರೆ ಮತ್ತೆ ಅದ ಕಾಂತಾರಂಗ ಉರ್ಯಾಕಿ
ಏ ಕಾಣತತ್ ನೋಡ್ರಿ.
ಸರಿ ಒಮ್ಮರ ಚಪ್ಪಲ್ ಸಿಕ್ಕೊಳತ್ತಾವ ಇಲ್ಲಿ. ಹ್ಮ್ ಹಾಂ,
ಇಲ್ಲಿ ಏನ್ ತಡೆ ಹೋಗಿದ್ರಿ?
ಪಿಕ್ಚರ್ ಮಾಡಕ್ ಬಂದಿರಿ, ಪಿಕ್ಚರ್ ಮಾಡಕ್ ಬಂದಿರಿ.
ಏ ಹೆಲಿಕಾಪ್ಟರ್ ಬಂದಿರ್ತೈತ
ಇದು ಏನದ ಮ್ಯಾಲ ಹಳಿದು ಹಾಕ್ಸಿರಿ ಹಂಗದ, ಹಳಿ ಹಾಕಿಸಿ ಅಲ್ಲಿಂದ ಟ್ರೈನ್ ತೊಗೊಂಡ್ ಅಟ್ಟು ಮಂದಿಲಿ ಇಳಿಸಿದ.
ಏ ಮುಂದೆ ಹೋಗಂ ಬರ್ರಿ ಅಪ್ಪ, ಇಲ್ಲೇ ನೀನು ಮಾತಾಡಾಕ್ತೀರಿ ನೀವು.
ಏಯ್
ಬರ್ರಿ ಮುಂದೆ ಹೋಗಂ ಬರ್ರಿ.
ಸರ್ ನಿನ್ನ
ಹಾ
ನಿಮ್ಗ
ನಾನು
ಹಾ
ಸಿಂಹದ ಹೆಜ್ಜೆ ತೋರಿಸ್ತೇನೆ. ಏನು ಸಿಂಹದ ಹೆಜ್ಜೆ ನೋಡ್ತೀರಿ ಅಟ್ರ?
ಹಾ ರೀ ತೋರ್ಸ್ರಿ.
ಹಾಂ, ಇವೇನ್
ಹಾ ನೋಡ್ತೀವಿ.
ನಂಗೆ
ಲೇ ಅಮ್ಮ ಬತ್ಲೆ ಬಂದವ್ರಿಗೆ ಎಟ್ಟ ಕಾಣತ್ತದ.
ಮತ್ ನೀವು ಬತ್ಲಿ ರೀ.
ಹ್ಞೂ, ಅರಿಬೇಕಾದ್ರೆ ಬರ್ಬೇಕು.
ಹಾ ರೀ ಕಳಿತೈತ.
ಹೇಳಿ ಅರಿಬೇಕಲ್ಲಿ ಚಡ್ಡಿ ಬನ್ನೇನು ಅಂಗಿ ಪಂಗಿ ಏನು ಇರಂಗಿಲ್ಲ,
ಏ ಚಡ್ ಚಡ್ಡಿ ಹಾಕೊಂಡ್ ಬಂದಿಲ್ರಿ ನಾ.
ನಾ ಒಳಗೆ ನಿಕ್ಕರ್ ಹಾಕೊಂಡಿಲ್ರಿ.
ನಿಮ್ ಕಾಣುವುದಿಲ್ಲ ಬಂಗಾರ.
ಹಾ ನಡ್ರಿ ನಡಿತೈತಿ.
ಬರ್ರಿ
ಹ್ಮ್
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಫಾಲ್ಸ್ ಐತಿ. ಏನ ಕೆರಿಯ ಪರಿಯಾಗಿ ಈಚಾಡೋದು ಹೋಗಾಕ ಹೋಗ್ಬ್ಯಾಡ್ರಿ. ದೊಡ್ಡ ದೊಡ್ಡ ಕ್ಯಾಗ ಗಿಗ್ಗದಾವ ಕೇಳಿ ಕೇಳಿಲ್ಲ, ದೊಡ್ಡ ದೊಡ್ಡ ಕ್ಯಾಗದಾವ ನಾವು.
ಏ ಮರ ಹೇಳ್ರಿ.
ಘಾಟ್ಗೊಟ್ರು ಮೀನ್ ಐತಿ, ಹಾವ ಮೀನ ಏಡಿ ಚೋಳು ಅಂತ ಅಂತ ದೊಡ್ಡ ದೊಡ್ಡ ಹುಳದಾವು.
ಹಾ ಹಾ
ಯಾರು ಒಳಗ್ ಹೋಗಿ ಈಚಾಡಕ್ ಹೋಗ್ಬೇಡ್ರಿ, ದೂರ ನಿಂತ್ ನೋಡ್ಬೇಡ್ರಿ.
ಏ ನಾವ್ ಈಶಾಳೆ ಈಶಾಳೆ ಬಂದೆ ತೋರಿಪ್ಪ, ಎಲ್ಲದ್ರಾಗ ಈಶಾಳೆ.
ಈಶಾಡ್ರಿ ಈಶಾಡಿರಿ ಈಶಾಡಿರಿ ದುಗಿಸ್ಕೊಳ್ರಿ ಅವನ್ನ, ಕೊಲ್ರಿ ಅವನ್ನ.
ಏ ಅಲ್ರಿ, ಹಂಗ ಮಸ್ಕಿರಿ ಇದ್ರಿ ಸೀರಿಯಸ್ ತಿಳ್ಕೊತೀರಲ್ರಿ.
ಅಲ್ಲಿ ಮಸ್ಕಿರಿ ಅಲ್ಲಿ ಮಸ್ಕಿರಿ ಹೇಳಂತ ಮಾತಿದೆ, ಆ ಮಸ್ಕಿರಿ ಮಾತಾಡೋ ಮಾತಿದೆ.
ಅಲ್ರಿ ಹಂಗ ಹೇಳಿದ್ರಿ.
ಇಟ್ಟು ದೊಡ್ಡದೈತು ಅಲ್ಲಿ ಹಳ್ಳ ನೋಡಿಲ್ಲ, ನೀರ್ ನೋಡಿಲ್ಲ.
ಹಾ ಅಲ್ಲ ಸರಿ, ಏ ಸಗಿಲ ಕಡೆ ಅಲ್ಲ, ಇದು ಮಸ್ಕಿರಿ ಮಾಡು.
ಏ ನೀವೇ ಏ ಹೇಳಂದಿರಲ್ರಿ. ಏ ನಾನು ಯಾಕೆ ನಿಮಿಷ ಆಯ್ತಿ? ಏ ಸುಮ್ಮನಿದ್ರ
ಏ ಅಲ್ಲ ಮಸ್ಕಿರಿ ಮಾಡುವಂತ ವಿಷಯ ಇದು. ಹಾ, ಹೊಟ್ಟಿ ಅನ್ನ ತಿಂತೀವಿ,
ಏನ್ ಮಾಡುದ್ರಿ?
ಏ ಸರ್ ಮೈ ಮ್ಯಾಗ ಹಾಕೊಂಡ್ ಕರ್ಕೊಂಡ್ ಬಂದಾರ ಇಲ್ಲಿ.
ಹಾಗನೆ ತಿಂತಿ.
ಏ ತಪ್ಪಾಯ್ತು.
ನಾನ್ ನಿಮ್ ಜವಾಬ್ದಾರಿ ಮೇಲೆ ಕರ್ಕೊಂಡ್ ಬಂದಾರಿ.
ಜಾ ಜವಾಬ್ದಾರಿ ರೀ, ಜವಾಬ್ದಾರಿ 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 ಜವಾಬ್ದಾರಿ.
ನಮ್ ಜವಾಬ್ದಾರಿ ಮೇಲೆ ಕರ್ಕೊಂಡ್ ಬಂದ್ರ. ಹಾ, ಇಲ್ಲಿ ಬಂದ ಈಶಾಡಕ್ ಬರ್ತೈತ್ರಿ, ಯಾವ್ದು ಬರ್ತೈತ್ರಿ? ದೊಡ್ಡ ಸ್ಥಳ ಮಾತಾಡಿದಿ ಒಗದ್ ಬಿಡ್ತಾರ ಮತ್ತ.
ಏ ಇಲ್ರಿ.
ಏನ ಸುಮ್ಮರ್ಚಿಲ್ಲ ಒಗದ ಒಗದ್ ಬಿಡ್ತಾರ ಮತ್ತ.
ಏ ಇಲ್ರಿ.
ಏ ನೀವು ನನ್ಗೆ ಏನಾರ ಅನ್ರಿ, ನಮ್ಮ ಹುಡುಗ ಅದಕ್ಕೆ ಏನಾರ ಅಂತೀರಿ ನೀವು?
ನೀ ನೀ ಸಾಯ ಒಂದ್ಲೇ ಸಾಯ್ತೀನಿ ಅವ್ನ ಪಟ್ಲಿ
ಏ ಬ್ಯಾಡ್ರಿ ತಗೋರಿ ತಗೋರಿ ತಗೋರಿ.
ಏ
ಸಾಯ್ತು ಬಿಡ್ರಿ ನೀನು, ಸತ್ತು ಬಿಡ್ರಿ ನೀನು.
ಏ ಮಜಾ.
ಮತ್ತೆ ಹೇಳತ್ರ ಕೇಳಾಕತ್ತಿಲ್ಲ.
ಆಯ್ತು ಆಯ್ತು ಆಯ್ತು.
ಇಲ್ಲೇ ಕೇಳಿ ಹಳ ಇದ್ರ ಮಟ್ಟದು ಯಾರು ಬರಾಕ್ ಹೋಗ್ಬ್ಯಾಡ್ರಿ.
ಹಾ ರೀ
ಹಾ, ಇಲ್ಲೇ ನಿಂತ ಸಾಪ್ ನೀರ್ ಗೋಸ್ತೀನಿ, ಅವ ನೀರ್ ಹಚ್ಚಿ ಕುಡ್ದು ಹೋಗ್ರಿ.
ಹಾ ಹಾ ರೀ ಬರ್ರಿ.
ಹಾ ಹಾ ಹೋಗ್ರಿ.
ಅಯ್ಯ ಹತ್ತೂರ್ ಹೋದ್ರಿ ಹೋದ್ರಿ.
ಆತಿಲ್ಲ. ಹಾ ಬರ್ರಿ. ಹೆಂಗಿಲ್ಲ ಇದ ಹಳ್ಳ, ಇದಕ್ಕ ಏನಂತಾರೆ ಅಂದ್ರ ತುಂಗಭದ್ರ.
ಹಾ ರೀ ತುಂಗಭದ್ರಿ ಶೇಖೇಶ್ವರಿ ನದಿ.
ಶೇಖೇಶ್ವರಿ ನೀವಲ್ಲ ಶೇಖಪ್ಪ,
ಬರ್ರಿ ಸರ.
ಏ ನೀವು ಅಲ್ಲಿರ್ರಿ.
ತುಂಗಭದ್ರ ಈಗ ಕೇಳಿಲ್ಲ, ತುಂಗಭದ್ರ ಡ್ಯಾಮ್.
ಹಾ ರೀ
ಡ್ಯಾಮ್ ಎಲ್ಲೈತ್ರಿ ಇದ್ರಾಗ?
ಡ್ಯಾಮ್ ಡ್ಯಾಮ್ ಎಲ್ಲಿ ಎಲ್ಲಿ ಐತ್ರಿ?
ಸಾರಿ ಡ್ಯಾಮ್ ಅಂತ ನೋಡಿ ಏನದ ನೀರ್ ಬೀಳ್ತಾವ.
ಡ್ಯಾಮ್ ಅಲ್ರಿ, ಫಾಲ್ ಫಾಲ್ಸ್ ರೀ.
ಫಾಲ್ ಫಾಲ್ಸ್ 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 ಇದು ದೂಸಾಗರಲ್ಲಿ ಉಮ್ರ ತುಂಗಭದ್ರ ಫಾಲ್ಸ್ ಫಾಲ್ಸ್ ಇದ.
ದೂದ್ಸಾಗರ್ ದೂದ್ಸಾಗರ್ ರೀ. ತುಂಗಭದ್ರ ಪಾ ಫಾಲ್ಸ್ ಎಲ್ಲಿಂತ್ರ ಬಂತ್ರಿ ಅದ?
ಇಲ್ಲಿಂದ ಮೀನಾಪಾನ ಅದು ಬರ್ತಿರ್ತಾವ.
ಹಾ ರೀ.
ಹಾ, ಇಲ್ಲಿಂದ ಹಾಪ ನಿಮ್ಮ ಇಟ್ಕೊಡ್ರಿ.
ಏ ನಮ್ ಕಡೆ ಒಂದ್ ದೊಡ್ಡ ಮೀನ ಐತ್ರಿ. ಏ ಇಲ್ಲ ಐತ್ರಿ, ಇಲ್ಲ ಇಲ್ಲ ಐತ್ರಿ.
ಇಲ್ಲೇ ನೋಡ್ರಿ ಇಲ್ಲಿ.
ಶಾರ್ಕ್ ರೀ ಅದು, ಶಾರ್ಕ್.
ಏ ಬ್ಲ್ಯಾಕ್ ತಿಮಿಂಗಲ್ರಿ ಅವ.
ಬಾ ಬಲಾಕತ್ತಿ ಮಿಗ್ಲು.
ಬೆಳಗೈತಿ ಏನು?
ಹಾ ರೀ ಬೆಳಗೈತ್ರಿ, ಕರಗೈತ್ರಿ ಅದ.
ಬೆಳಗೈತಿಲ್ಲ ಅದು.
ಹಾವ್ ಐತ್ರಿ, ಹಾವ್ ಐತಿ.
ಅದ್ರ ಹಿಂದೆ ಹಿಂಗ ಕೇಳ್ರಿ ಇಲ್ಲಿ.
ಹಾಕೋಕ್ ಬರ್ಲಿ.
ಹಾ ರೀ ಹಾ ರೀ ಹಾ ರೀ.
ಏನ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರ ಹುಂಬ್ರಂಗ ಮಾತಾಡೋಂಗಿಲ್ಲ, ಹಾ ಹುಚ್ಚರಂಗ ಅಡ್ಡಾಡೋಂಗಿಲ್ಲ.
ಹ್ಞೂ ಹುಂಬ್ರಂಗಿಲ್ರಿ, ಹಚ್ಚ ಅಡ್ಡಾಡುಗಿಲ್ರಿ.
ಅದನ್ನ ನಾಚಿಕೆಡಿ ಏನು ನಾಚಿಕೆ ಏನೇನ ಕಾಲ್ ಮರ್ಕೊಂಡು ಹೊಡ್ಲೋ ನೀನು.
ಏ ಸರ್, ಏ ಬರ್ರಿ ಮುಂದೆ ಬರ್ರಿ ಅಣ್ಣಾರ.
ಹೆಂಗ್ ಹೆಂಗೈತಪ್ಪ ನೇಚರ್ ಹೆಂಗೈತಿ?
ಹಾ ಚ ಚಲೋ ಐತ್ರಿ.
ಹಾ ಐವತ್ತೈವತ್ತು ರೂಪಾಯಿ ಕೊಟ್ಟಿದ್ಕು ಸಾರ್ಥಕ ಆತಲು.
ಐವತ್ತು ರೂಪಾಯಿ ರೀ.
ಹಾಲು ಕಿಸಿಬೇಡ, ಏ ಹಾಲು ಕಿಸಿಬೇಡ.
ಯಾವಾಗ ಯಾವಾಗ ಕೊಡ್ತೀರಿ ರೊಕ್ಕ? ಹಲ್ಲು ಹಲ್ಲು ಹಚ್ಚ ಹಲ್ಲು ತೆಗೆದ ಹಲ್ಲಿಗೆ ಬಿಗಿತೀನಿ ಈಗ.
ನೀ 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 ಮಾತ್ ಮಾತ್ ನಗಬ್ಯಾಡ್ಲಿ, ಮಾತ್ ಮಾತಿಗೆ ನಗಬ್ಯಾಡ ನೀ. ಅಲ್ಲ ಮತ್ತ ಐವತ್ತು
ಐವತ್ತು ರೂಪಾಯಿ.
ನೀ ನೀ ಏನು ಗುಮ್ಮಣ ಗುಸ್ತ
ರೂಪಾಯಿ.
ಹರಿತಿ ಹಂಗೆ ಹರಿತದ್ರಿ ಏ ಸ್ವಂತ ಹಂಗೆ ಆಡ್ದ್ರಿ ಸ್ವಂತ
ಗುಮ್ಮಣ ಗುಸ್
ಏ ಹಂಗೆ ಅದಕ್ ಮುಟ್ಟಾತಿಲ್ಲ ಒಂದು, ಹಂಗೆ ಅದಕ್ ಮುಟ್ಟಾತಿ.
ಸುಣ್ಣಿಗತೆ
ಕೈಯಾಗ ಅದು ಸಿಗಾತೈತಿ. ಅಲ್ಲ ಸರ್, ನಾನು ಸರ್
ಸುಣ್ಣಿಗತೆ ನಿಮ್ಮ ಹಂಗೆ ಆಡಿದ್ರೆ ಮುಕ್ಕಳಲ್ಲೇ ಆಡ್ತೀರನ?
ಅಲ್ಲ ಸರ್ ನಾನು ಸರ್ ಹೆಂಗ್ ಮಾತಾಡ್ತಾನೆ ಮಾತಾಡೋ ಪದ್ಧತಿ ಅದ.
ಸಮಾದ್ರಿ. ಏ ಆತ್ ಬಿಡ್ರಿ, ಹೋಲ್ ಬಿಡ್ರಿ.
ಅಲ್ಲ ನಿಮ್ಮ ಇಂಥವ್ರು ಏ ಇಂಥವ್ರು ಯಾಕೆ ಕರ್ಕೊಂಡ್ ಬರ್ತೀರಿ ನೀವು?
ಆ ಕ್ಯಾನ್ಸಲ್. ಏ ಹೋಲ್.
ಹೊಟ್ಟೆ ಅನ್ನ ತಿಂತೀರಿ ಏನು ಸಗಣಿ ತಿಂತೀರಿ? ಇಂಥ ಹಾಫ್ ಸೊಳ್ಳೆ ಮಕ್ಕ ಯಾಕೆ ಕರ್ಕೊಂಡ್ ಹಾ ಇಂಥವ್ರನ್ನ ಯಾಕೆ ಕರ್ಕೊಂಡ್ ಬರ್ತೀರಿ?
ನೀ ಅದಕ್ ನಗಾಕತ್ತಿ, ನೀ ಅದಕ್ ನಗಾತಿ. ಅವ ಬರ್ತಾನಂದ್ರಿ ಕರ್ಕೊಂಡ್ ಬಂದಿವ್ರಿ.
ಯಾವ ಮಗ ನೀವು ಕರ್ಕೊಂಡ್ ಬಂದಿರಿ?
ಅಲ್ಲ ಕೊಡೋದು ಐವತ್ತು ರೂಪಾಯಿ ನೂರ ಎಂಟು ಮಾತು ಮಾತಾಡ್ತೀರಿ.
ಸುಣ್ಣ ಏನು ಏನ್ ಕಾಟ ನೀವು ಸೋತಿಲ್ಲ
ಏ ಮತ್ ನೋಡ್ರಿ ನೋಡ್ರಿ, ಹಾಲು ಕಿಸಿತೈತೆ.
ಹಲ್ ಹಲ್ಕ ನೋಡವನ ಎಡಿ ಮಕ ಆಗೈತಿ ಅವನ ಮಕ್ಕದಾಗ ನಾ ಹೆಚ್ಚು ಇಲ್ಲಿ ನೋಡಿ ಹರತಿದ್ದದು ಇದದ್ ನವಿಲದ.
ಅದೇನ್ರಿ ಅದು ಹರಾಜಿದ್ದ?
ಮತ್ ತೆಳಗ್ರಿ ಇರ್ತಾವಲ್ರಿ ಅವು.
ಅದಾವ್ರಿ ಇವು ದೊಡ್ಡ ಹಾ
ಮತ್ ಮತ್ ನೀವ್ ಯಾರ್ರಿ? ನೀವ್ರಿ ನೀವ್ರಿ ಮನುಷ್ಯರಿ.
ನಾವು ಮನುಷ್ಯರಿ. ಇವು ಇವೆಲ್ಲ ಹಂದಿರಿ ಇವು.
ಹಾ
ಹೊಡಿದ್ರಲ್ಲ ಎಲ್ಲಾರು.
ಹಾ ಹಾ ರೀ.
ಹಾ ತಿನ್ನತೀನಿ.
ಕತ್ಲ ಕತ್ಲಾಗೈತ್ರಿ ಸರ್, ಹೋಗೋಣ್ರಿ ಸರ್.
ಏ ಹುಲಿ ಬಂದ್ರಿ ಸರ, ಹುಲಿ ಹುಲಿ.
ಸರ್ ಹುಲಿ ಎಲ್ರಿ?
ಹುಲಿ ಹುಲಿ.
ಎಲ್ಲಿ ಹುಲಿ?
ಅಲ್ಲಿ ರೀ ಎಲ್ಲು
ಎಲ್ಲಿ ರೀ ಸರ್? ಸರ್ ಎಲ್ಲಿ ಹುಲಿ?
ನಾನ ಹುಲಿ ಇಲ್ಲಿ
ಫ್ರೆಂಡ್ಸ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೀವಿ. ಸೊ ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ ಹೇಳ್ರಿ? ಲೈಕ್ ಶೇರ್ ಅಂಡ್ ಕಮೆಂಟ್ ಮಾಡ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗುನಂತ ಹೇಳಿ
ಮುಂದಿನ ನೋಡೋದಾಗ ಸಿಗೋಣಂತ್ರಿ. ಇದು ಅಪ್ಪ ಇದು ಹೆಂಗಂದ್ರ ಸುಮ್ಮನೆ ಟೈಮ್ ಪಾಸಿಗೆ ಮಾಡಾಕ್ ಬಂದಿದ್ದೀವಿ ರೀ.
ಜೋರ್ ಜೋರ್ ಹೇಳ.
ದಿನ ಒಂದ್ಕೂ ಚಿಕನ್ ತಟ್ಟಿ ಬರೇ ಏನೋ ಬಜ್ಜಿ ಮಾಡಿನ್ನೆ ಆಮ್ಲೆಟ್ ಮಾಡಿನ್ನೆ ಇವನ್ನ ಮಾಡತ್ತಿದ್ವಿ. ಎಲ್ಲ ಹುಡುಗರು ಕುಡಿದ್ರ ನಾವು ಬರ್ತೇವೆ ಅನ್ನಕತ್ತಿದ್ರೆ ಟೆಂಟ್ ಆದ್ರೆ ನಾಲ್ಕು ಮಂದಿ ಎಟ್ಟು ಹೊಕ್ಕಿದ್ದೀವಿ ರೀ.
ಹಾ
ಹಿಂಗಾಗಿ ಎಲ್ಲ ಹುಡುಗರು ಕುಡಿಸ್ಕಾರ ಇಲ್ಲೇ ಒಂದು ನಮ್ಮ ಬಾಜುಕ ತೋಟ ಐತಿ, ಆ ತೋಟಕ್ಕೆ ಅಡ್ಡಾಡಿ ಬರೋಣ ಬರ್ರಿ ಅಂತೇಳಿ ಹಂಗೆ ಬಂದು ಲಾಗ್ ವಿಡಿಯೋ ಮಾಡಿದ್ವಿ. ಏನು ಹುಡುಗರು ಇದ್ರೆ ಎಂಜಾಯ್ಮೆಂಟ್ ಆಕತ್ ನೋಡ್ರಿಪ್ಪ.
ಸೊ ಸಿಗೋಣ ಅಂತ ನೆಕ್ಸ್ಟ್ ವಿಡಿಯೋದಾಗ.
ಹ್ಞೂ
ಅಲ್ಲಿ ಮಠ ಸ್ಟೇ ಟ್ಯೂನ್ ಆಗ್ರಿ.
ಗುಡ್ ನೈಟ್, ಬರ್ರಿ ಹೋಗುಣ.
ನಡ್ರಿ.